ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಜೆ ಡಿ ಎಸ್ ಪಾಲಿಗೆ ವರದಾನವಾಗಿದೆ. ಎಂದಿನಿಂದ ಕುಮಾರ ಪರ್ವ ಮತ್ತೆ ಆರಂಭವಾಗಿದೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ನಗರಸಭೆ ಅಧ್ಯಕ್ಷ ಗಾದಿ ನಾಗೇಶ್ ರವರು ಆಯ್ಕೆಯಾಗಿದ್ದಾರೆ ಹಾಗೂ ಉಪಾಧ್ಯಕ್ಷರಾಗಿ ಬಿ ಜೆ ಪಿ ಅಭ್ಯರ್ಥಿ ಅರುಣ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಈ ಕುರಿತು ಅರುಣ್ ಕುಮಾರ್ ಅವರು ನಮ್ಮ ವಾಹಿನಿ ಜೊತೆ ಮಾತನಾಡಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ತೋರಿಸ್ತೀವಿ. ವಿಶೇಷ ವರದಿ ಡೈಮಂಡ್ ಟಿವಿ ಇಲ್ಲಿದೆ ನೋಡೋಣ.
ಎನ್ ಡಿ ಎ ಮೈತ್ರಿಕೂಟ ಇದೆ, ಅದರಂತೆ ಅದೇ ಒಂದು ಪ್ರಯೋಗನ ಮಂಡ್ಯ ನಗರಸಭೆಯಲ್ಲ ಮಾಡಿ ಅದರಲ್ಲಿ ಯಶಸ್ವಿ ಆಗೋದ್ರ ಮೂಲಕ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವರ ನಾಯಕತ್ವದಲ್ಲಿ ಮೋದಿ ಅವರ ಆಶೀರ್ವಾದದೊಂದಿಗೆ ನಾವು ಹಲವಾರು ನಗರಾಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮಂಡ್ಯ ನಗರಸಭೆಯ ಎಲ್ಲ ವಾಸಿಗಳಿಗೆ ಅನುಕೂಲ ಆಗೋ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಮುಂದಿನ ದಿನದಲ್ಲಿ ನಾವು ಒಳ್ಳೆ ಕೆಲಸನ ಈ ಮೈತ್ರಿ ಪಕ್ಷದೊಂದಿಗೆ ಮಾಡ್ತೀವಿ. ನಮ್ಮ ಜೊತೆ ಹತ್ತೊಂಬತ್ತು ಜನ ಸದಸ್ಯರ ಬೆಂಬಲ ಇದೆ. ಕಾಂಗ್ರೆಸ್ ಶಾಸಕರು ಏನಿದ್ದಾರೆ ಸ್ಥಳೀಯವಾಗಿ ಅವರು ನಮಗೆ ಕೈ ಜೋಡಿಸ್ತು ಅಂತ ಹೇಳಿದ್ರೆ ಇನ್ನು ಉತ್ತಮ ರೀತಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಮಾಧ್ಯಮದ ಮೂಲಕ ತಿಳಿಸ್ತೀನಿ.
ಸರ್, ಈ ಹಿಂದೆ ಅಭಿವೃದ್ಧಿಯ ಅಧ್ಯಕ್ಷರು ಕೂಡ ತಾವು ಆಗಿದ್ದವರು, ಈಗ ಹೊಸದಾಗಿ ಉಪಾಧ್ಯಕ್ಷರಿಗೆ ಆಯ್ಕೆ ಹೇಗೆ ಅನಿಸುತ್ತೆ ತಮ್ಮ ಖುಷಿ?
Thank you. ಅದೇನು ಅಂತ ಹೇಳಿದ್ರೆ ಕಾಲ್ಘಟ್ಟದಲ್ಲಿ ಹಲವಾರು ಬದಲಾವಣೆಗಳಾಗ್ತದೆ. ಹೊಂದಾಣಿಕೆ ಅಂತ ಬಂದಾಗ ನಾವು ಸಣ್ಣ ಪುಟ್ಟ ಒಂದು ವ್ಯತ್ಯಾಸ ಇದ್ದು ಅಡ್ಜಸ್ಟ್ ಮಾಡ್ಕೋಬೇಕು. ನಾವು ಒಂದು ಕುಟುಂಬ ಇದ್ದಾಗೆ ಬಿಜೆಪಿ ಮತ್ತು ಜೆ ಡಿ ಎಸ್ ಒಂದು ಕುಟುಂಬ ಇದ್ದಾಗೆ ಆ ಹೈಕಮಾಂಡ್ ನಮ್ಗೆ ಏನ್ ನಿರ್ಧಾರ ಕೊಡುತ್ತೆ ಅದ್ರ ಪ್ರಕಾರ ನಾವು ನಡ್ಕೊಂಡು ಹೋಗ್ತೀವಿ.
ಈ ಗೆಲುವು ಯಾರಿಗೆ ಸಮರ್ಪಿಸ್ತೀರಾ ಸರ್?
ಈ ಗೆಲುವು ನಮ್ಮ ರಾಷ್ಟ್ರೀಯ ನಾಯಕರಂತ ಮೋದಿಜಿ ಅವರಿಗೆ, ಕುಮಾರಣ್ಣವ್ರಿಗೆ ಸಮರ್ಪಿಸ್ತೀವಿ.
Thank you sir.
ನಂತರ ಬಿ ಜೆ ಪಿ ಜಿಲ್ಲಾಧ್ಯಕ್ಷರಾದಂಥ ಈ ಡಾಕ್ಟರ್ ಇಂದ್ರೇಶ್ ಹಾಗೂ ಅಶೋಕ್ ಜಯರಾಮ್ರವರು, ಆ ಪಕ್ಷದ ಮುಖಂಡರು, ವರಿಷ್ಠರು ಎಲ್ಲರೂ ಭೇಟಿ ನೀಡಿ ಆ ಶುಭ ಹಾರೈಸಿದರು. ನಂತರ ಎಚ್ ಡಿ ಕುಮಾರಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿರವರು ಕಾಂಗ್ರೆಸ್ ಪಕ್ಷದಿಂದ ಏನಪ್ಪ ಅಂತಂದರೆ ಜೆ ಡಿ ಎಸ್ ಪಾಲಿಗೆ ವರದಾನವಾಗಿ ಗೆಲುವಿಗೆ ಸಹಕಾರ ನೀಡಿದಂಥ ಹಿರಿಯ ಕಾಂಗ್ರೆಸ್ ನಗರಸಭಾ ಸದಸ್ಯರು ಜೆ ಡಿ ಎಸ್ಗೆ ಜಂಪ್ ಆಗಿದ್ದಾರೆ. ಸೊ ಅವರ ಒಂದು ನಿವಾಸಕ್ಕೆ ಎಚ್ ಡಿ ಕುಮಾರಸ್ವಾಮಿ ಹಾಗೂ ನಿಖಿಲ್ ಕುಮಾರಸ್ವಾಮಿ ಹಾಗೂ ನೂತನ ಅಧ್ಯಕ್ಷರಾದಂಥ ನಾಗೇಶ್ ಅವರು ಭೇಟಿ ನೀಡಿ ಉಭಯ ಕುಶಲೋಪರಿ ನಡೆಸಿ ಎಚ್ ಡಿ ಕುಮಾರಸ್ವಾಮಿರವರು ಭೇಟಿ ನೀಡಿ ಟಿ ಕೆ ರಾಮಲಿಂಗಯ್ಯನವರ ಒಟ್ಟಿಗೆ ಮಾತನಾಡಿ, ನಿಮ್ಮೊಂದಿಗೆ ನಾವಿದ್ದೇವೆ, ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ಅನಂತ ಧನ್ಯವಾದಗಳನ್ನ ತಿಳಿಸಿ ಎಚ್ ಡಿ ಕುಮಾರಸ್ವಾಮಿರವರ ಕಾರಿನಲ್ಲಿ ಮತ್ತೆ ಪ್ರಯಾಣ ಬೆಳೆಸಿದರು.
ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿರವರು ಆ ಗುತ್ತಲಿನಲ್ಲಿರುವಂತಹ ಜೆ ಡಿ ಎಸ್ ಮುಖಂಡರು ಹಾಗೂ ನಗರಸಭೆ ಸದಸ್ಯರಾದಂತಹ ಶ್ರೀಮತಿ ವಿಶಾಲಾಕ್ಷಮ್ಮರವರ ಮನೆಗೆ ಭೇಟಿ ನೀಡಿ ಉಭಯ ಕುಶಲೋಪರಿ ನೆರವೇರಿಸಿದರು. ಇತ್ತೀಚೆಗಷ್ಟೇ ಅವರು ನಾಗರಾಜರವರು ಅನಾರೋಗ್ಯದಿಂದ ಸ್ವಲ್ಪ ಬಳಲುತ್ತಿದ್ದರು, ಅವ್ರಿಗೂ ಸಹ ಸಾಂತ್ವನವನ್ನು ಹೇಳಿದ್ದಾರೆ. ನಂತರ ಎಚ್ ಡಿ ಕುಮಾರಸ್ವಾಮಿರವರು ನಗರಸಭೆ ಅಧ್ಯಕ್ಷರ ಗಾದಿಗೆ ಸಹಕಾರ ನೀಡಿದಂತಹ ಸದಸ್ಯರ ಮನೆಗೆ ಭೇಟಿ ನೀಡಿ ಉಭಯ ಕುಶಲೋಪರಿ ನಡೆಸಿದರು. ಈ ಕುರಿತು ನಮ್ಮ ವಾಹಿನಿ ನಡೆಸಿರುವ ಈ ವಿಶೇಷ ವರದಿ ಇಲ್ಲಿದೆ, ಬನ್ನಿ ನೋಡ್ಕೊಂಡು ಬರೋಣ.